ಎಲ್ಲರಿಗೂ ನಮಸ್ಕಾರ. ನಾವು ಇಷ್ಟು ವಿಡಿಯೋದಲ್ಲಿ ಇದರ ಮೊದಲಿನ ವಿಡಿಯೋಗಳಲ್ಲಿ ಹೇಳುತ್ತಿದ್ದದ್ದು 1983ನೇ ಇಸವಿಯ ಚಂದಮಾಮದ ಕಥೆಗಳಲ್ಲಿ ಕೆಲವು ಕಥೆಗಳು. ಇವತ್ತು ಕೂಡ ಅದೇ ಪುಸ್ತಕದಿಂದ ಕೆಲವು ಕಥೆಗಳನ್ನು ಆರಿಸಿ ಹೇಳುತ್ತಿದ್ದೇನೆ. ಮೊದಲ ಕತೆ ತಿರುಗಿ ಬಿತ್ತು. ಪೂರ್ವಕಾಲದಲ್ಲಿ ಮಿಥಿಲಾ ರಾಜ್ಯವನ್ನು ಮಂದಭಾಗ್ಯನೆಂಬ ರಾಜನು ಪಾಲಿಸಿಕೊಂಡಿದ್ದನು. ಅವನು ಗರ್ವಿಯಾಗಿ, ಮುಂಗೋಪಿಯಾಗಿ, ಯುಕ್ತಾಯುಕ್ತತೆಗಳನ್ನು ಸಾಧ್ಯಾಸಾಧ್ಯತೆಗಳನ್ನು ಆಲೋಚನೆ ಮಾಡದೆ ಯಾವ ಕ್ಷಣದಲ್ಲಿ ಏನು ತೋರುವುದೋ ಅದನ್ನೇ ರಾಜಾಜ್ಞೆಯಾಗಿ ಪ್ರಜೆಗಳ ಮೇಲೆ ಪ್ರಯೋಗಿಸಿ ಬಿಡುವನು. ಬೆಳಗಾದರೆ ಏನು ಹೊಸ ಶಾಸನ ಬರುತ್ತದೋ ಎಂಬ ಭೀತಿ ಪ್ರಜೆಗಳಿಗೆ ತಪ್ಪುತ್ತಿರಲಿಲ್ಲ. ಒಂದು ದಿನ ಮಂದಭಾಗ್ಯ ರಾಜನು ಅರಮನೆಯ ಮೇಲ್ಛಾವಣಿಯಲ್ಲಿ ಬೀದಿ ಹಿಡಿದು ನಡೆದಾಡುವ ಜನರನ್ನು, ಅವರು ಧರಿಸಿದ ಬೇರೆ ಬೇರೆ ದುಸ್ತುಗಳನ್ನು ನೋಡುತ್ತಿದ್ದನು. ಪಕ್ಕನೆ ಮಂತ್ರಿಯನ್ನು ಕರೆಯಿಸಿದನು. ಮಂತ್ರಿ, ನನ್ನದೊಂದು ಆಜ್ಞೆ ಈಗಲೇ ದೇಶದಲ್ಲಿ ಹರಡಿಸಬೇಕು ಎಂದನು ರಾಜ. ಅಪ್ಪಣೆಯಾಗಲಿ ಪ್ರಭು ಎಂದನು ಮಂತ್ರಿ. ಅಗೋ ಅತ್ತ ರಾಜಬೀದಿಯನ್ನು ನೋಡು. ಒಬ್ಬರೊಬ್ಬರು ಅವರಿಗೆ ತೋರಿದಂತೆ ಪ್ರವರ್ತಿಸುತ್ತಾರೆ. ಇದು ಸಹಿಸಲಾರದ ವಿಷಯ. ಧರಿಸುವ ವಸ್ತ್ರಭೂಷಣಗಳ ವಿಷಯದಲ್ಲಿ ಪ್ರತಿಯೊಬ್ಬನೂ ಒಂದೇ ವಿಧವಾದ ದುಸ್ತು ಧರಿಸಬೇಕು. ದುಸ್ತಿನಲ್ಲಿ ಮಾತ್ರವಲ್ಲ, ತಿನ್ನುವ ಆಹಾರ, ಮಾತನಾಡುವ ಭಾಷೆ, ಪೂಜಿಸುವ ದೇವರು ಎಲ್ಲರಿಗೂ ಒಂದೇ ವಿಧವಾಗಿರಬೇಕು. ಇದು ರಾಜಾಜ್ಞೆ. ಮೀರಿಸಿದವರಿಗೆ ಕಠಿಣ ಶಿಕ್ಷೆ ಎಂದನು. ವೇಷ ಭಾಷೆಗಳಲ್ಲಿ, ತಿಂಡಿ ತೀರ್ಥಗಳಲ್ಲಿ, ಭಕ್ತಿಭಾವಗಳಲ್ಲಿ ಪ್ರಜೆಗಳನ್ನೆಲ್ಲ ಒಂದೇ ಅಚ್ಚಿಗೆ ತಂದ ಬೊಂಬೆಯಾಗಿ ಮಾಡುವುದು ಸಾಧ್ಯವಾಗುವ ಕೆಲಸವಲ್ಲ. ಮಂತ್ರಿ ರಾಜನೊಂದಿಗೆ ಸ್ವಲ್ಪ ಮನವಿ ಮಾಡಿಕೊಂಡು ನೋಡಿದನು. ಇದು ರಾಜಾಜ್ಞೆ, ಇದಕ್ಕೆ ಇದಿರೇ ಇಲ್ಲ. 3 ದಿನಗಳಲ್ಲಿ ಪೂರ್ತಿ ನೆರವೇರಬೇಕು ಎಂದನು ಮಂದಭಾಗ್ಯ ರಾಜ. 3 ದಿನಗಳು ಕಳೆದವು. ತಾನು ಮಂತ್ರಿಯೊಡನೆ ಹೇಳಿದ ಆಜ್ಞೆಗಳನ್ನು ಸರಿಯಾಗಿ ಡಂಗುರ ಹಾಕಿಸಿದ್ದಾನೋ ಇಲ್ಲವೋ, ಪ್ರಜೆಗಳು ತನ್ನ ಆಜ್ಞೆಗೆ ಪ್ರಬುದ್ಧರಾಗಿ ಪ್ರವರ್ತಿಸುತ್ತಿದ್ದಾರೋ ಇಲ್ಲವೋ ಎಂಬುದನ್ನು ಖಚಿತಪಡಿಸಿಕೊಳ್ಳಬೇಕೆಂದು ಮಂದಭಾಗ್ಯ ರಾಜನಿಗೆ ತೋರಿತು. ತನ್ನ ಪಾಲನೆಯಲ್ಲಿರುವವರೆಲ್ಲರೂ ಆಹಾರ ವಿಹಾರ ಮೊದಲಾದ ಪ್ರತಿ ವಿಷಯದಲ್ಲೂ ಒಂದೇ ಪದ್ಧತಿಯನ್ನು ಸಂಪ್ರದಾಯವನ್ನು ಅಭ್ಯಾಸ ಮಾಡಿ ವಾಡಿಕೆಗೆ ಬಂದರೇನೆ ಪ್ರಪಂಚದಲ್ಲಿ ತನ್ನ ಪಾಲನೆಗೆ ಒಂದು ವಿಶಿಷ್ಟ ಸ್ಥಾನವು ಬಂದು ಅಚಂದ್ರಾರ್ಕಸ್ಥಾಯಿಯಾಗಿ ನನ್ನ ಹೆಸರು ಉಳಿಯುತ್ತದೆ ಎಂದು ಆ ರಾಜನ ನಂಬಿಕೆ.
ನಾಲ್ಕನೇ ದಿನ ಮಂದಭಾಗ್ಯ ರಾಜನು ಉದ್ಯಾನವನಕ್ಕೆ ಹೋದನು. ಅಲ್ಲಿ ನೋಡಿದ ದೃಶ್ಯವು ಅವನನ್ನು ಕಳವಳಗೊಳಿಸಿತು. ದಾಸದಾಸಿಯರೆಲ್ಲರೂ ಒಂದೇ ಬಗೆಯ ದುಸ್ತಿನಲ್ಲಿದ್ದರು. ಯಾವ ಪುರುಷನೋ ಯಾವ ಸ್ತ್ರೀಯೋ ರಾಜನಿಗೆ ಗೊತ್ತಾಗಲಿಲ್ಲ. ರಾಜನು ಆಂದೋಲನೆಯ ಮನಸ್ಸಿನಿಂದಲೇ ಅಂತಃಪುರಕ್ಕೆ ಹೋದನು. ರಾಣಿವಾಸದಲ್ಲಿ ಕೂಡ ಇದೇ ಪರಿಸ್ಥಿತಿಯಾಗಿತ್ತು. ಯಾವಳು ದಾಸಿಯೆಂಬುದೇ ತಿಳಿಯುತ್ತಿರಲಿಲ್ಲ. ಮಂದಭಾಗ್ಯ ರಾಜನಿಗೆ ಬುದ್ಧಿಭ್ರಂಶವಾಗುವ ಹಾಗೆ ಅನಿಸಿತು. ಮಂತ್ರಿಯ ಮೇಲೆ ಬಹಳ ಸಿಟ್ಟು ಬಂತು. ಸೀದಾ ದರ್ಬಾರು ಮಂಟಪಕ್ಕೆ ಹೋದನು. ಅಲ್ಲಿ ಕೂಡ ಅದೇ ಪರಿಸ್ಥಿತಿ. ಯಾರು ಮಂತ್ರಿ, ಯಾರು ಸೇನಾಧಿಪತಿ, ಯಾರು ಸೇವಕ ಎಂಬುದು ತಿಳಿಯದು. ಎಲ್ಲರೂ ಒಂದೇ ವಸ್ತ್ರಧಾರಣೆಯಲ್ಲಿದ್ದರು. ಮಂತ್ರಿ ಎಂದು ಗರ್ಜಿಸಿದನು ರಾಜ. ಮಂತ್ರಿ ಇದೋ ಎಂದು ಅದೇ ಗರ್ಜನೆ ಹೊರಡಿಸಿ ಮುಂದೆ ಬಂದನು ಮಂತ್ರಿ. ಯಾರೋ ಮಂತ್ರಿ ಮೂರ್ಖ ಎಂದು ಗರ್ಜಿಸಿದನು ರಾಜ. ಅದಕ್ಕೆ ಕೂಡಲೇ ಎದ್ದು ಬಂದೆನಲ್ಲ, ಅದನ್ನು ತಿಳಿಯದ ಮೂರ್ಖ ರಾಜ ಇಲ್ಲಿ ಬೇರೆ ಯಾರಿದ್ದಾರೆ ಎಂದನು ಗಟ್ಟಿಯಾಗಿ ಮಂತ್ರಿ. ರಾಜನು ಸ್ತಂಭಿಸಿ ನಿಂತನು. ಆಗ ಮಂತ್ರಿ ಗಂಭೀರ ಸ್ವರದಲ್ಲಿ, ರಾಜನ ಹೊರತು ಉಳಿದವರೆಲ್ಲರೂ ರಾಜಾಜ್ಞೆಗೆ ವಿಧೇಯರಾದ ಪ್ರಜೆಗಳು ಎಂದನು. ರಾಜನು ಲಜ್ಜಿತನಾಗಿ ಮಂತ್ರಿಯ ಕಿವಿಯಲ್ಲಿ, ಅರ್ಥವಾಯಿತು, ಆ ಆಜ್ಞೆಯನ್ನು ರದ್ದುಪಡಿಸಿ ಎಲ್ಲರೂ ಎಂದಿನಂತೆ ಪ್ರವರ್ತಿಸಬೇಕೆಂದು ಮತ್ತೊಂದು ಡಂಗುರ ಸಾರಿಸಯ್ಯ ಎಂದು ಹೇಳಿ ಸಭೆಯಿಂದ ಹೊರಟು ಹೋದನು. ಆಮೇಲೆ ರಾಜನು ಮಂತ್ರಿಯ ಆಲೋಚನೆಯಂತೆ ನಡೆದುಕೊಂಡನು. ಈ ಕತೆ ಹೇಗಿತ್ತು? ಈಗ ಎರಡನೆಯ ಕತೆ, ಗುಲಾಮನ ರಹಸ್ಯ. ಒಂದಾನೊಂದು ಕಾಲದಲ್ಲಿ ಬಸ್ರಾ ಪಟ್ಟಣವು ಬರಗಾಲದ ಬೇಸಗೆಯಿಂದ ಒಣಗಲಾರಂಭಿಸಿತು. ಒಂದರ ಮೇಲೊಂದಾಗಿ 2 ವರ್ಷಗಳವರೆಗೆ ಒಂದು ಹನಿಯು ಮಳೆ ಕೂಡ ಬರಲಿಲ್ಲ. ಪಟ್ಟಣ ಹಾಗೂ ಪರಿಸರ ಪ್ರಾಂತ್ಯದಲ್ಲಿದ್ದ ಜನರೆಲ್ಲ ಒಂದು ನೀರಿನ ಬೊಟ್ಟಿಗಾಗಿ ಪಡಲಾಗದ ಕಷ್ಟಗಳನ್ನು ಪಡತೊಡಗಿದರು. ಮೂರನೇ ವರ್ಷದ ಋತುವಿನಲ್ಲಿ ಕೂಡ ವರ್ಷಋತುಗಳು ಕಳೆದು ಹೋಗುತ್ತಿದ್ದರೂ ಮಳೆಯ ಹನಿ ಜಿನುಗಲೇ ಇಲ್ಲ. ಇನ್ನೊಂದು ವರ್ಷದೊಳಗೆ ತಾವೆಲ್ಲ ಸಾಯುವೆವೆಂದು ಜನರೆಲ್ಲ ಕಂಗೆಟ್ಟು ಹೋದರು. ಈ ಪರಿಸ್ಥಿತಿಯಲ್ಲಿ ಒಂದು ದಿನ ರಾತ್ರಿಯ ಹೊತ್ತಿನಲ್ಲಿ ಹಲವಾರು ಭಕ್ತರು ಮಸೀದಿಯ ಹತ್ತಿರ ಸೇರಿ ತಲೆ ಎತ್ತಿ ಆಕಾಶವನ್ನು ನೋಡುತ್ತಾ, ದೇವ, ದೀನರಾದ ನಮ್ಮ ಮೇಲೆ ದಯೆ ತೋರು. ಅನಾವೃಷ್ಟಿಯಿಂದ ಬೆಳೆಗಳೆಲ್ಲ ನಾಶವಾಗುತ್ತಿದೆ. ಕುಡಿಯಲು ನೀರು ಕೂಡ ಇಲ್ಲದೆ ಒಣಗಿ ಹೋಗುತ್ತಿದ್ದೇವೆ.
ಮಳೆ ಬರುವ ಹಾಗೆ ಕರುಣಿಸಯ್ಯ ಎಂದು ಗೋಳಿಟ್ಟು ಬೇಡಿದರು. ಹೀಗೆ ಅವರು ಮಧ್ಯರಾತ್ರಿಯವರೆಗೂ ಪ್ರಾರ್ಥನೆ ಮಾಡಿದರು. ಆದರೆ ಆಕಾಶದಲ್ಲಿ ಚಿಕ್ಕದೊಂದು ಮೇಘದ ಸುಳಿವೂ ಕಾಣಲಿಲ್ಲ. ಸ್ವಲ್ಪ ಹೊತ್ತಿಗೆ ಎಲ್ಲರೂ ಬಳಲಿ ಬೇಸತ್ತು ಹಾಗೆಯೇ ನಿದ್ದೆ ಹೋದರು. ಆದರೆ ಆ ಭಕ್ತರಲ್ಲಿ ಒಬ್ಬನು ಮಾತ್ರ ಎಚ್ಚರದಿಂದಲೇ ಇದ್ದನು. ಅವನಿಗೆ ಕಪ್ಪು ಶರೀರದ ಯುವಕನೊಬ್ಬನು ಸಮೀಪದಲ್ಲಿ ಕಲ್ಲುಗಳ ಗುಡ್ಡದಂತಹ ರಾಶಿಯ ಮೇಲೆ ನಡೆದು ಹೋಗುವುದು ಕಂಡಿತು. ಇಂತಹ ರಾತ್ರಿಯ ವೇಳೆಯಲ್ಲಿ ಆ ಕಲ್ಲಿನ ರಾಶಿಯ ಮೇಲೆ ಅವನೇನು ಮಾಡುತ್ತಾನೋ ನೋಡಬೇಕೆಂಬ ಕುತೂಹಲದಿಂದ ಎಚ್ಚರದಲ್ಲಿದ್ದ ಭಕ್ತನು ಅವನ ಕಡೆಗೆ ಪರೀಕ್ಷಿಸುವ ದೃಷ್ಟಿಯಿಂದ ನೋಡಿದನು. ಕರ್ರಗಿನ ಯುವಕನು ಕಲ್ಲು ರಾಶಿಯ ಮೇಲೆ ಸ್ವಲ್ಪ ಹೊತ್ತು ಮೌನವಾಗಿ ಮೊಂಡುಗಾಲಿನಲ್ಲಿ ಕುಳಿತು ಆಮೇಲೆ ತಲೆಯನ್ನು ಮೇಲೆತ್ತಿ ಆಕಾಶದ ಕಡೆಗೆ ನೋಡುತ್ತಾ, ಓ ದಯಾಮಯನಾದ ದೇವ, ಕಷ್ಟದಲ್ಲಿರುವ ಈ ಭಕ್ತರ ಮೊರೆಯನ್ನು ಏಕೆ ಕೇಳಲಾರೆ? ನನ್ನ ಮೇಲೆ ನಿನಗೆ ತುಂಬ ಪ್ರೇಮವಿರುವ ಸಂಗತಿ ನನಗೆ ಗೊತ್ತಿದೆ. ನನ್ನ ಕೂಗನ್ನಾದರೂ ಕೇಳಿ ಬೇಗನೆ ಮಳೆ ಸುರಿಸು ತಂದೆ ಎಂದು ಬೇಡಿಕೊಳ್ಳುತ್ತಿದ್ದೇನೆ. ಈ ವರ್ಷವೂ ಮಳೆಯಿಲ್ಲದೆ ತಿಳಿದು ಈಗಲೇ ಅರ್ಧ ಪ್ರಾಣ ಹೋಗಿದೆ ನೋಡು ತಂದೆ ಎಂದನು. ಪ್ರಾರ್ಥನೆ ಮುಗಿದ ಮೇಲೆ ಆ ಕಪ್ಪು ಯುವಕನು ಕಲ್ಲಿನ ರಾಶಿಯಿಂದ ಇಳಿದು ಹೊರಟು ಹೋಗಲು ತೊಡಗಿದನು. ಇದನ್ನೆಲ್ಲ ನೋಡಿದ ಆ ಎಚ್ಚರದಲ್ಲಿದ್ದ ಅವನನ್ನು ಅನುಸರಿಸಿ ಬಂದ ಭಕ್ತನು ಬಹುಬೇಗ ಆ ಕರಿಯನ ಬಳಿ ಹೋಗಿ, ಯಾರು ನೀನು ಎಂದು ಕೇಳಿದನು. ನಾನೊಬ್ಬ ಗುಲಾಮನಯ್ಯ. ಮಸೀದಿಯ ಹಿಂಭಾಗದ ಮನೆಯಲ್ಲಿರುವ ಗುಲಾಮರೊಳಗೆ ನಾನೊಬ್ಬ. ನಮ್ಮನ್ನೆಲ್ಲರೂ ಗುಲಾಮ ವರ್ತಕನಾದ ನಮ್ಮ ಒಡೆಯನು ಮಾರಲಿಕ್ಕೆ ಇರಿಸಿಕೊಂಡಿದ್ದಾನೆ ಎಂದನು ಕರಿಯ. ಅವನ ಮಾತು ಏನೋ ಮಯಕದಲ್ಲಿರುವವನ ಹಾಗಿತ್ತು. ಅವನ ಮಾತು ಕೇಳಿ ಆ ಭಕ್ತನು ಕೋಪದಿಂದ, ಓಹೋ, ಈ ಗುಲಾಮನಾದ ನಿನಗೆ ಇಷ್ಟು ಗರ್ವವೇ? ದೇವರ ಮೇಲೆ ನಿನಗೆ ಪ್ರೇಮವಿದೆಯೆಂದು ಹೇಗೆ ಗೊತ್ತಾಗಿದೆ ಎಂದು ಕೇಳಿದನು. ಆ ಪ್ರಶ್ನೆಗೆ ಕರಿಯನು ಒಂದು ಕ್ಷಣ ತಡೆದು, ಅವನಿಗೆ ನನ್ನ ಮೇಲೆ ಪ್ರೇಮವಿಲ್ಲದೆ ಹೋದರೆ ಅಸಲು ದೇವನೊಬ್ಬ ಇರುವನೆಂಬ ಸಂಗತಿ ನನಗೆ ಹೇಗೆ ಗೊತ್ತಾಗುತ್ತಿತ್ತು? ಅವನು ಕರುಣಾಮಯನೆಂಬ ಗಟ್ಟಿ ನಂಬುಗೆ ನನಗೆ ಹೇಗೆ ಬರುತ್ತಿತ್ತು ಎಂದು ನಾಲ್ಕೈದು ಅಡಿಗಳನ್ನಿಟ್ಟು ತಲೆ ತಗ್ಗಿಸಿಕೊಂಡು, ಅಯ್ಯ, ಒಂದು ಸಾರಿ ಆಕಾಶದ ಕಡೆಗೆ ನೋಡಿ, ದೇವನಿಗೆ ನನ್ನ ಮೇಲೆ ಪ್ರೇಮವಿದೆಯೋ ಇಲ್ಲವೋ ಎಂಬುದು ನಿಮಗೇ ತಿಳಿಯುತ್ತದೆ ಎಂದು ಹೇಳಿ ಮುಂದಕ್ಕೆ ಹೋದನು. ಭಕ್ತನು ಆಕಾಶದ ಕಡೆಗೆ ತಲೆ ಎತ್ತಿದನು. ಒಂದು ಕ್ಷಣದ ಮೊದಲು ನಿರ್ಮಲವಾಗಿದ್ದ ಆಕಾಶದಲ್ಲಿ ಮೋಡಗಳು ಕವಿದು ಬರುವುದು ಕಾಣಿಸಿತು. ಮೋಡಗಳು ಎಷ್ಟು ತೀವ್ರವಾಗಿ ಬಂದುವು ಎಂದರೆ ಭಕ್ತನು ಮೇಲೆತ್ತಿದ ತಲೆಯನ್ನು ತಗ್ಗಿಸುವುದರೊಳಗೆ ಭರ್ರನೆ ಚಳಿ ಮಳೆ ಸುರಿಯಲು ಪ್ರಾರಂಭಿಸಿತು. ಭಕ್ತನು ಆಶ್ಚರ್ಯಪಡುತ್ತಾ ಗುಲಾಮ ಯುವಕನಿಗಾಗಿ ನೋಡಿದನು. ಅವನು ಕಾಣಲಿಲ್ಲ.
ಮಳೆಯ ಹನಿಗಳು ಮೈಮೇಲೆ ಬಿದ್ದ ಕೂಡಲೇ ಮಸೀದಿಯಲ್ಲಿ ಇದ್ದ ಭಕ್ತವೃಂದವೆಲ್ಲ ಮಸೀದಿಯೊಳಗೆ ಕುಣಿಯುತ್ತಾ ಓಡಿದರು. ಬೆಳಗಾಗುವವರೆಗೂ ಮಳೆ ಸುರಿಯುತ್ತಲೇ ಇತ್ತು. ಒಣಗಿ ಹೋಗಿದ್ದ ಕೆರೆಬಾವಿಗಳೆಲ್ಲವೂ ತುಂಬಿದವು. ಪಟ್ಟಣದ ಪ್ರಜೆಗಳಿಗೆ ಆದ ಸಂತೋಷವು ಅಷ್ಟಿಷ್ಟಲ್ಲ. ಪ್ರತಿಯೊಬ್ಬರೂ ದೇವರನ್ನು ಸ್ತುತಿಸುವರೇ. ಆ ರಾತ್ರಿ ಮಸೀದಿಗೆ ಬಂದ ಭಕ್ತರೆಲ್ಲರೂ ತಮ್ಮೊಳಗೆ ಮಾತಾಡಿಕೊಂಡರು. ಈ ಗುಲಾಮ ಯುವಕನನ್ನು ನೋಡಿ ಮಾತಾಡಬೇಕೆಂದು ನಿಶ್ಚಯಿಸಿದರು. ಅವರು ಗುಲಾಮ ವರ್ತಕನ ಬಳಿಗೆ ಹೋಗಿ, ನಿಮ್ಮ ಹತ್ತಿರ ಯುವಕನಾದ ಒಬ್ಬ ಗುಲಾಮನು ಮಾರಾಟಕ್ಕೆ ಇದ್ದಾನೆಯೋ ಎಂದು ವಿಚಾರಿಸಿದನು. ಅನೇಕನೊಬ್ಬನು ಅನೇಕ ಮಂದಿ ಗಟ್ಟಿಮುಟ್ಟಾದ ಗುಲಾಮರು ಮಾರಲಿದ್ದಾರೆ, ಅನೇಕರು ಯುವಕರು ಎಂದು ವರ್ತಕನು ಅವರನ್ನೆಲ್ಲ ಗುಲಾಮರ ಕೊಠಡಿಗೆ ಕರೆದುಕೊಂಡು ಹೋದನು. 20 ಮಂದಿ ಗುಲಾಮರು ಅಲ್ಲಿದ್ದರು. ಎಲ್ಲರೂ ಹೆಚ್ಚು ಕಡಿಮೆ ಯುವಕರೇ. ಭಕ್ತರು ಅವರಲ್ಲಿ ತಮಗೆ ಬೇಕಾದ ಯುವಕನಿಗಾಗಿ ನೋಡಿದರು. ಅವನು ಮಾತ್ರ ಆ ಗುಂಪಿನಲ್ಲಿ ಕಾಣಲಿಲ್ಲ. ಅವನು ನಿರಾಶೆಯಿಂದ ಹೋಗಲಿಕ್ಕಿರುವಾಗ ಒಂದು ಗೋಡೆಯ ಮೂಲೆಯಲ್ಲಿ ತಲೆ ತಗ್ಗಿಸಿಕೊಂಡು ಕುಳಿತಿದ್ದ ಗುಲಾಮನು ಕಾಣಿಸಿದನು. ರಾತ್ರಿ ಕಲ್ಲುರಾಶಿಯ ಮೇಲೆ ಅವನನ್ನು ನೋಡಿದ ಭಕ್ತನು ಅವನ ಗುರುತು ಹಿಡಿದನು. ಭಕ್ತನು ಆ ಯುವಕನನ್ನು ತೋರಿಸಿದ ಕೂಡಲೇ ವರ್ತಕನು ಅವನನ್ನು ಎದ್ದು ನಿಲ್ಲಲು ಹೇಳಿದನು. ನಾವು ಇವನನ್ನು ಕೊಂಡುಕೊಳ್ಳುತ್ತೇವೆ, ಅವನ ಬೆಲೆ ಎಷ್ಟು ಎಂದು ಭಕ್ತರು ವರ್ತಕನನ್ನು ಕೇಳಿದರು. ವರ್ತಕನು ಅವನನ್ನು ಆಶ್ಚರ್ಯದಿಂದ ನೋಡಿ, ನೋಡಿರಿ, ನಾನು ಪ್ರಾಮಾಣಿಕವಾದ ವರ್ತಕ. ನೀವು ಕೊಂಡುಕೊಳ್ಳಬೇಕೆಂಬ ಈ ಗುಲಾಮನು ಮಂದಬುದ್ಧಿಯವನು. ಅದಕ್ಕೇ ಅವನನ್ನು ಬೇರೆ ಕೂಡಿಸಿದ್ದೇನೆ. ನಿಮಗೆ ನಿಜವಾಗಿ ಕೆಲಸ ಜಾಣನಾದ ಗುಲಾಮನು ಬೇಕಾದರೆ ಉಳಿದವರಲ್ಲಿ ಒಬ್ಬನನ್ನು ಆರಿಸಿಕೊಳ್ಳಿರಿ. ನಿಮಗೆ ಹೆಚ್ಚು ಬೆಲೆ ಹೇಳಲಾರೆ, ನಿಮಗೆ ತೋಚಿದಷ್ಟೇ ಕೊಡಿರಿ ಎಂದನು. ನಮಗೆ ಆ ಮಂದಬುದ್ಧಿಯ ಗುಲಾಮನೇ ಬೇಕು ಎಂದರು ಭಕ್ತರು. ವರ್ತಕನು ಮತ್ತೇನೂ ಹೇಳದೆ ಆ ಗುಲಾಮನನ್ನು ಸ್ವಲ್ಪ ಬೆಲೆಗೆ ಭಕ್ತರಿಗೆ ಕೊಟ್ಟುಬಿಟ್ಟನು. ಭಕ್ತರು ಅವನನ್ನು ಕರೆದುಕೊಂಡು ಬೀದಿಗೆ ಬಂದರು. ಗುಲಾಮ ಯುವಕನು ತಲೆ ತಗ್ಗಿಸಿ ಕೈಜೋಡಿಸಿ ಅವರೊಂದಿಗೆ, ಯಜಮಾನರೇ, ನಿಮ್ಮ ಸೇವೆಗೆ ಸಿದ್ಧನಿದ್ದೇನೆ. ಏನು ಅಪ್ಪಣೆ ಎಂದನು ವಿಧೇಯದಿಂದ. ನೀನೇ ನಮಗೆ ಏನು ಮಾಡಬೇಕೆಂದು ಅಪ್ಪಣೆ ಕೊಡಬೇಕು. ನಮಗೆಲ್ಲ ನೀನೇ ಯಜಮಾನ. ನೀನು ದೇವರಿಗೆ ಪ್ರೇಮಪಾತ್ರನು. ಆ ಸಂಗತಿ ನಮಗೆ ಗೊತ್ತಾಗಿದೆ ಎಂದರು ಭಕ್ತರು. ಅದನ್ನು ಕೇಳಿ ಗುಲಾಮ ಯುವಕನು ಕುತೂಹಲದಿಂದ ಅವನನ್ನು ನೋಡಿದನು. ರಾತ್ರಿ ಅವನೊಂದಿಗೆ ಮಾತಾಡಿದ ಭಕ್ತನು ಮುಂದಕ್ಕೆ ಬಂದು, ನೀವು ನನ್ನನ್ನು ಗುರುತಿಸಲಿಲ್ಲವೇ? ಮಳೆ ಬರುವ ಮೊದಲು ನೀನು ಪ್ರಾರ್ಥನೆ ಮಾಡಿದ ಸಮಯದಲ್ಲಿ ನಿನ್ನೊಂದಿಗೆ ಕೋಪದಲ್ಲಿ ಮಾತಾಡಿದ ಮಂದಮತಿಯವನು ನಾನೇ ಎಂದನು. ಅಯ್ಯಾ ಎಂದು ಗುಲಾಮ ಯುವಕನು ಎಲ್ಲರನ್ನೂ ಒಂದು ಸಾರಿ ನೋಡಿ, ರಾತ್ರಿ ನಾನು ಸ್ಮರಣೆ ತಪ್ಪಿದವನಾಗಿದ್ದೆ. ತಾವು ದಯವಿಟ್ಟು ನನಗೆ ಮಸೀದಿಯಲ್ಲಿ ಪ್ರಾರ್ಥನೆ ಮಾಡಲು ಅನುಮತಿ ಕೊಡುವಿರಾ ಎಂದು ಕೇಳಿದನು. ಅತ್ಯಗತ್ಯವಾಗಿ. ಈಗ ನಾವೆಲ್ಲರೂ ನಿನ್ನ ಆಜ್ಞಾಧೀನರು, ನೀನು ಹೇಳುವ ಹಾಗೆ ಕೇಳುವ ಸೇವಕರು ಎಂದರು ಭಕ್ತರು. ಗುಲಾಮ ಯುವಕನು ಮಸೀದಿಯೊಳಗೆ ಹೋಗಿ ಒಂದು ಕಡೆಯಲ್ಲಿ ಮೊಂಡುಗಾಲೂರಿ, ದೇವಾ, ನನ್ನ ಮೇಲೆ ನಿನಗಿರುವ ಪ್ರೇಮದ ರಹಸ್ಯ ಬಯಲಾಗಿ ಹೋಯಿತು. ಇನ್ನು ಮೇಲೆ ಜನರು ನನ್ನ ಸುತ್ತಲೂ ಸೇರಿ ಎಲ್ಲಿಲ್ಲದಷ್ಟು ಗೌರವ ಮರ್ಯಾದೆಗಳನ್ನು ಮಾಡುತ್ತಾರೆ. ನನಗೆ ಇನ್ನು ಮೇಲೆ ಒಂಟಿತನದಲ್ಲಿರುವ ಆನಂದವು ಸಿಗಲಾರದು ದೇವಾ, ದಯಮಾಡಿ ನನ್ನನ್ನು ನಿನ್ನ ಸನ್ನಿಧಾನಕ್ಕೆ ಸೇರಿಸಿಕೊ ಎಂದು ಪ್ರಾರ್ಥಿಸಿದನು. ಆಮೇಲೆ ಅವನು ಬಹಳ ಹೊತ್ತಿನವರೆಗೆ ಕದಲಲೂ ಇಲ್ಲ, ಮೆದಲಲೂ ಇಲ್ಲ. ಭಕ್ತರು ಬಹಳ ಹೊತ್ತು ನೋಡಿ ತುಂಬ ಭಕ್ತಿ ಗೌರವಗಳಿಂದ ಅವನನ್ನು ಮುಟ್ಟಿ ನೋಡಿದರು. ಗುಲಾಮ ಯುವಕನಲ್ಲಿ ಜೀವವಿರಲಿಲ್ಲ. ನೀವು ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.